ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ, ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ, ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ, ಬೇರೆ ಆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ, ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ ಇಷ್ಟೇ ನಾವೇ.
ಹಾ, ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ, ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ, ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ, ಬೇರೆ ಆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ, ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ ಇಷ್ಟೇ ನಾವೇ.
ಹಾ, ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ, ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ, ಎಚ್ಚರಿಕೆಯಿಂದ ಇರಿ.
ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ ಬೇರೆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ, ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ, ಇಷ್ಟೇ ನಾವೇ.
ಹಾ. ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ, ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ, ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ ಬೇರೆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ, ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ, ಇಷ್ಟೇ ನಾವೇ.
ಹಾ. ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ, ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ, ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ ಬೇರೆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ, ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ. ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ, ಇಷ್ಟೇ ನಾವೇ.
ಹಾ. ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ. ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ. ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ. ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ, ಬೇರೆ ಆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೇದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ. ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ. ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ, ಇಷ್ಟೇ ನಾವೇ.
ಹಾ. ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ. ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ. ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ. ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ, ಬೇರೆ ಆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೇದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ. ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ. ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ, ಇಷ್ಟೇ ನಾವೇ.
ಹಾ. ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ. ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.
ನೋಡಿ, ಈ ಸಾರಿ ಪೂರ್ವ ಮುಂಗಾರು ಅದೆಷ್ಟು ರಣಾರ್ಭಟ, ಅದೆಷ್ಟು ಅವಾಂತರಗಳನ್ನ ಮಾಡಿದೆ ಅಂತ ಅಂದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಈ ಸುದ್ದಿಯನ್ನ ಹೇಳ್ತಾ ಇದ್ದೀವಿ. ಮಂಡ್ಯದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದಿದೆ. ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಡುವಿನಕೋಡಿ ಗ್ರಾಮದಲ್ಲಿ ಮಳೆ ಅವಾಂತರ ಸಾಕಷ್ಟಾಗಿದೆ. ರಂಗೇಗೌಡ, ಸಾಕಮ್ಮ ಎಂಬ ವೃದ್ಧ ದಂಪತಿ ಅವ್ರಿಗೆ ಸೇರಿದ ಮನೆ ಕುಸಿದಿದೆ. ಅದೃಷ್ಟವಶಾತ್ ಅವ್ರಿಗೇನು ಹಾನಿ ಆಗಿಲ್ಲ. ಹಳೆ ಮನೆಗಳಿದ್ರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ರೆ ಮನೆ ಕುಸಿಯೋ ಸಂಭವ ಇರುತ್ತೆ. ಎಚ್ಚರಿಕೆಯಿಂದ ಇರಿ. ಒಂದೋ ಸ್ಥಳಾಂತರ ಮಾಡಿ, ಇಲ್ಲ ತಕ್ಕ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಮನೆ ಅಥವಾ ತಾತ್ಕಾಲಿಕ ಮನೆ ಅಥವಾ ಬೇರೆ ಕಡೆ ಸ್ಥಳಾಂತರ, ವಾಸ್ತವ್ಯವನ್ನ ಸ್ಥಳಾಂತರ, ಬೇರೆ ಆ ಪರಿಚಿತರು ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದು ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೇಗಾದ್ರೂ ಜೀವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇದು ಮಂಡ್ಯದಲ್ಲಿ ಮನೆ ಕುಸಿದಿದೆ. ವೃದ್ಧ ದಂಪತಿ ಆ ಸಾವಿನಿಂದ ಬಚಾವಾಗಿದ್ದಾರೆ.
ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಕಣಪ್ಪ, ಅಷ್ಟೇ ನಾವೇ.
ಹಾ, ಮನೆ ಯಾವಾಗ ಬಿದ್ದೋಯ್ತಮ್ಮ ಗೋ- ಗೋಡೆ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ. ಹಾ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ.